ಎಲ್ಲರೂ ಏನು ಮಾಡ್ತಾ ಇದ್ದೀರಿ? ಊಟ ಆಯ್ತಾ ಎಲ್ಲರದು?
Hare Krishna, Hare Krishna.
ನಮಸ್ತೆ ಟೀಚರ್, ನಮಸ್ತೆ, welcome, thank you ಬಂದಿದ್ದಕ್ಕೆ. ಊಟ ಆಯ್ತಮ್ಮ? ಆಯಿತು ಟೀಚರ್. ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ ನಮಸ್ಕಾರ, thank you. ಊಟ ಆಯ್ತಾ ಅಂತ? ಹಾಂ ಆಯಿತು, ನಿಮ್ದಾಯ್ತಾ ಎಲ್ಲರದು? Thank you, thank you so much. So ಯಾರೆಲ್ಲ ಹೊಸ್ದಾಗಿ ಬಂದಿದ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಪಕ್ಕದಲ್ಲಿರೋ ಹಾರ್ಟ್ ಬಟನ್ ಎಷ್ಟಾಗುತ್ತೋ ಅಷ್ಟು ಪ್ರೆಸ್ ಮಾಡಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸ್ದಾಗಿ ಬಂದಿದ್ದೀರಿ. Thank you, thank you. ಇನ್ನು ಯಾರಿದ್ದೀರಿ? ಮಾತಾಡ್ರಿ. ಊಟ ಆಯ್ತಾ ನಿಮ್ಮದು? ಊಟ ಆಯ್ತಾ ಎಲ್ಲರದು? ಇನ್ನು ಯಾರಿದ್ದೀರಿ ಮಾತಾಡಿ. ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಿ ಎಲ್ಲರೂ? ಯಾರೆಲ್ಲ ಹೊಸದಾಗಿ ಬಂದಿದ್ದೀರಿ ಮಾತಾಡಿ.
ಮೆಸೇಜ್ ಬರ್ತಾ ಇಲ್ವಾ ಅಥವಾ ಮಾತಾಡ್ತಾ ಇಲ್ವಾ ಗೊತ್ತಾಗ್ತಿಲ್ಲ. ಯಾಕಂದರೆ ನಮಗೆ ನೆಟ್ವರ್ಕ್ ಗಿಟ್ವರ್ಕ್ ಪ್ರಾಬ್ಲಮ್ ಇದೆಯೇನೋ ಅಂತ ಅನಿಸುತ್ತೆ. ಇಲ್ಲ, ನೆಟ್ವರ್ಕ್ ಇದೆ. ಇನ್ನು ಯಾರೆಲ್ಲ ಇದ್ದೀರಿ ಕಮೆಂಟ್ ಮಾಡಿ. ಸೊ ಇವತ್ತು 499 ಆಗಿದೆ ಆಲ್ರೆಡಿ. ಇನ್ನೂ ಒಂದು ಆದ್ರಿಗಿನ 500 ಆಗುತ್ತೆ, ಕಂಪ್ಲೀಟ್ ಆಗುತ್ತೆ ಇವತ್ತೇ ಅಂತ ಅಂದ್ಕೊಂಡಿದ್ದೀನಿ. So thank you so much. ಮೊದಲನೇದಾಗಿ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ಎಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. Thank you. ಇನ್ನು ಯಾರಿದ್ದೀರಿ ಮಾತಾಡಿ. So thank you all. Vlogs ಯಾರಿದು? ಶೀಲಾ ಕುಮಾರ್ ಫುಡ್ ಬಾಕ್ಸ್ ನಮಸ್ತೆ ಅಂತ. ನಮಸ್ತೆ ನಮಸ್ತೆ Sheela, thank you, thank you so much. ಸ್ವಾಗತ ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ. Thank you, thank you so much. Channel ಇದೆಯಾ ನಿಮ್ಮದು? ಬ್ಲೂ ಕೊಡ್ತೇನೆ ಒಂದು ನಿಮಿಷ. ವ್ಲಾಗ್ಸ್ ಅಲ್ವಾ, ಕೊಟ್ಟು ಇರ್ಬೋದು channel. Thank you, thank you, done. Thank you, thank you. ಕೊಟ್ಟಿದ್ದೀನಿ, ಬ್ಲೂ ಕೊಟ್ಟಿದ್ದೀನಿ. Thank you so much. ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸದಾಗಿದ್ದೀರಿ ನೋಡಿ ವಿಡಿಯೋಗಳನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಷಯಗಳಿದೆ ಚಾನಲಲ್ಲಿ ನಿಮಗೆಲ್ಲ. ಭಾರತದ ಇತಿಹಾಸ, ಭಾರತೀಯ ಮೌಲ್ಯಗಳು, ಹೌದಾ, ಎಲ್ಲ ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ ನಿಮಗೇನೇ ತೊಂದರೆ ತಾಪತ್ರಯಗಳು ಬಂದ್ರೆಗಿನ ನಾವೆಲ್ಲ ವಿಡಿಯೋಗಳು ನೋಡಿ ಗೊತ್ತಾಗುತ್ತೆ ನಿಮಗೆ ನಂದು ಚಾನಲ್ ಯಾವ ಥರದ್ದು ವಿಡಿಯೋಗಳಿರುತ್ತೆ ಅಂತಕ್ಕಂಥದ್ದು. Thank you, thank you so much Sheela. ಊಟ ಆಯ್ತಾ? ಬ್ಲೂ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಿ, ಬ್ಲೂ ಕೊಟ್ಟಿದ್ದೀನಿ. ಇನ್ನು ಯಾರಿದ್ದೀರಿ ಮಾತಾಡಿ. ಸೊ ಮೋಸ್ಟ್ಲಿ 500 ಆಗಿದೆ ಅಂತ ಅನ್ಕೋತೀನಿ ಇವತ್ತಿಗೆ. ಹೇಳಿದೆ ಅಲ್ವಾ, ಇವತ್ತಿಗೆ ನನಗೆ 499 ಆಗಿತ್ತು. ಸೊ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಿ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಸಹ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಮೇಲಿರಲಿ. ನನ್ನ ಕೃಷ್ಣ ನಿಮ್ಮೆಲ್ಲರಿಗೂ ಸಹ ಹೇಳಿದೆ ನಾನು ಆಗಲೇ, ಒಳ್ಳೆಯತನ ಗೆದ್ದೇ ಗೆಲ್ಲುತ್ತೆ ಅಂತಕ್ಕಂಥದ್ದು ಮಾತು. Thank you, thank you. ಆಗಿದೆಯಾ ಗೊತ್ತಿಲ್ಲ ನನಗೆ, 500 ಆಗಿದೆಯೋ ಇಲ್ಲೋ. 499 ಆಗಿತ್ತು ಅಷ್ಟೇ. ಸೊ ಇವತ್ತಾಗುತ್ತೆ ಖಂಡಿತ ಅನ್ನೋ ನಂಬಿಕೆ ನನಗಿತ್ತು ಕೂಡ. ಸೊ ಯಾರೆಲ್ಲ ಸಪೋರ್ಟ್ ಮಾಡಿದಿರಿ. ಆಮೇಲೆ ಒಂದು ಒಂದು ಕಂಟೆಂಟಿಗೆ ನನಗೆ 1000 ಮೇಲೆ ವ್ಯೂಸ್ ಬಂದಿದೆ. ಸೊ ಅದಕ್ಕೂ ಪೋಸ್ಟ್ ಮಾಡಿದ್ದೆ. Thank you all ಎಲ್ಲರಿಗೂ. ಆ ಕಂಟೆಂಟನ್ನು ನೀವೇನು ಇಷ್ಟಪಟ್ಟಿದ್ದೀರಿ, ನೋಡಿದ್ದೀರಿ ಅಷ್ಟು ಜನ, ಸುಮಾರು 1000 ಮೇಲೆ ಇಷ್ಟೊತ್ತಿಗಾಗಲೇ 1100 ಆಗಿರ್ಬೋದು ಅದಕ್ಕೆ ವ್ಯೂಸು.
Thank you, thank you so much. ಒಳ್ಳೆಯದನ್ನು ಇಷ್ಟಪಡ್ತಾರೆ ಜನ ಅಂತಕ್ಕಂಥದ್ದು. ಅದು ಮದುವೆ ಬಗ್ಗೆ ತಿಳಿಸಿದ್ದೆ, ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು ಆ ಮಂತ್ರವನ್ನು. ಸೊ ಅದನ್ನು ಖಂಡಿತವಾಗಿಯೂ ಹೇಳಿ, ಒಳ್ಳೇದಾಗುತ್ತೆ, ಎಲ್ಲರಿಗೂ ಮದುವೆ ಆಗುತ್ತೆ, ಹೌದಾ? ಯಾವೆಲ್ಲ ಏನು ಇದೆ ಕಷ್ಟ ತಾಪತ್ರಯಗಳು ಮನುಷ್ಯನಿಗೆ ಬಂದೇ ಬರುತ್ತೆ, ಹೌದಾ? ಅದಕ್ಕೆ ಪರಿಹಾರನೂ ಇರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ, ಅದಕ್ಕೆ ಪರಿಹಾರ ಕಂಡ್ಕೊಳ್ಬೇಕು, ಹೌದಾ? ಯಾವ ಕಷ್ಟನೂ ಬರಲ್ಲ. ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಹೌದಾ? ಕೃಷ್ಣಾಯ ವಾಸುದೇವಾಯ ಹರಿಯ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ನಿಮಗೆ ಯಾವ ಕಷ್ಟನೂ ಬರಲ್ಲ. ಕಷ್ಟ ಬಂದರೂ ನಾವು ಎದುರಿಸ್ತಕ್ಕಂಥ ಶಕ್ತಿ ಭಗವಂತ ನಮಗೆ ಕೊಡ್ತಾನೆ, ಹೌದಾ? ಮಾಡ್ತಾರೆ ಖಂಡಿತವಾಗಿಯೂ ಅಂತಕ್ಕಂಥದ್ದು, ಹೌದಾ? ನಮ್ಮ ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ, ಹೌದಾ? Thank you, thank you so much. ಎಲ್ರಿಗೂ ಕೂಡ ಮನಪೂರ್ವಕವಾಗಿ ತುಂಬ ಹೃದಯದ ಧನ್ಯವಾದಗಳು. ಎಷ್ಟಾಗಿದೆ ಅಲ್ಲಿ ಯಾರಾದರೂ ನೋಡಿ ಹೇಳ್ಬೋದಾ ನನ್ನ ಒಂದು ನಂಬರ್? ಯಾರಾದರೂ ಹೇಳ್ಬೋದಾ? ಯಾರಿದ್ದೀರಿ ಅವರು? ನಂಗೆ ಗೊತ್ತಿಲ್ಲ. 499 ಆಗಿತ್ತು. ಸೊ ಅದರಿಂದ ಇವತ್ತಾಗತ್ತೆ ಅನ್ನೋ ನಂಬಿಕೆಯಿಂದನೇ ನಾನು ನಿಮಗೆಲ್ಲರಿಗೂ ಸಹ ಬಂದಿದ್ದೇನೆ. Thank you, thank you so much. ಇನ್ನೂ 500, ಇನ್ನೂ ಹೆಚ್ಚೆಚ್ಚು ಇಷ್ಟಪಡಿ, ಹೌದಾ? ಒಳ್ಳೊಳ್ಳೆ ವಿಷಯಗಳನ್ನ ಕೊಡೋದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೇನೆ. ಒಂದು ವೇಳೆ ನಿಮಗೆ ಇಂಥದ್ದು ಬೇಕು ಕಂಟೆಂಟು ಅಂತಂಗಿದ್ರೆ ನೀವು ಕಮೆಂಟ್ ಮಾಡ್ಬೋದು ನನ್ನ ವಿಡಿಯೋಗಳಲ್ಲಿ, ಇಂಥದ್ರ ಮೇಲೆ ಮಾಡಿ ಅಂತ. ಒಬ್ಬರು ಮಾಡಿದ್ದಾರೆ, ಮದುವೆ ಬಗ್ಗೆ ಕೇಳಿದ್ರು, ಅದನ್ನು ಮಾಡಿದೆ. ಆಮೇಲೆ ಗಂಡ್ಮಕ್ಳಿಗೂ ಸಹ ಮದುವೆ ಆಗೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರು, ಅದನ್ನು ಮಾಡಿದ್ದೀನಿ. ಈಗ ಆರೋಗ್ಯದ ಬಗ್ಗೆ ಬಂದಿದೆ ಒಂದು ಪ್ರಶ್ನೆ, ತಲೆನೋವಿಗೆ ಒಂದು ಬಂದಿದೆ, ಅದು ನಾಳೆ ಬೆಳಿಗ್ಗೆ ಮಾಡ್ತೇನೆ. ತಲೆನೋವಿಗೆ ಪ್ರಶ್ನೆ ಮಾಡಿದ್ದಾರೆ, ತಲೆನೋವಿಗೆ ಏನಾದರೂ ಮಾರ್ಗ ಇದ್ದರೆ ಹೇಳಿ, ಮೈಗ್ರೇನಿಗೆ ಅಂತ ಹೇಳಿದ್ದಾರೆ. ಸೊ ಅದು ಖಂಡಿತವಾಗಿ ಗುಣ ಆಗುತ್ತೆ, ನಾಳೆ ಹೇಳ್ತೀನಿ ಅದನ್ನು ಬೆಳಿಗ್ಗೆ. ಇನ್ನು ಯಾರಿದ್ದೀರಿ ಮಾತಾಡಿ? ಯಾರಾದರೂ ಹೇಳ್ಬೋದಾ ನನ್ನ ನಂಬರಲ್ಲಿ ಎಷ್ಟಾಗಿದೆ ಅಂತ? ಯಾರೂ ಮಾತಾಡ್ತಾ ಇಲ್ಲ, ನಿಮಗೆ ಮೆಸೇಜ್ ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ನಮಗೆಲ್ಲ. ಹಾಂ, thank you, thank you Sheela, Sheela Kumar, thank you, thank you so much. ಇನ್ನೂ ಯಾರಿದ್ದೀರಿ ಗೊತ್ತಾಗ್ತಾ ಇಲ್ಲ, ಮಾತಾಡಿ.
ಹಾಯ್ ಮೇಡಮ್ ಅಂತ ಶಿವಮ್ಮ ಬಂದರು. ಶಿವಮ್ಮ ಹಾಯ್, ಹರೇ ಕೃಷ್ಣ, ಬನ್ನಿ. Welcome Shivamma, welcome. ಧನ್ಯವಾದಗಳು ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ಊಟ ಆಯ್ತಾ ಶಿವಮ್ಮ? ನೋಡಿ ಶೀಲಾ ಬ್ಲಾಗ್ಸ್ ಅವರೇ, ಶೀಲಾ ಬ್ಲಾಗ್ಸ್ ಅವರು, ಶಿವಮ್ಮ ಇದ್ದಾರೆ. ಶಿವಮ್ಮ ಇಲ್ಲಿ ಶೀಲಾ ಬ್ಲಾಗ್ಸ್ ಇದ್ದಾರೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. Happy new year madam. ನಮ್ಮದು ಯುಗಾದಿಗೆ ಅಲ್ವಮ್ಮ, ನಮ್ಮ ಹೊಸ ವರ್ಷ ಯುಗಾದಿಗೆ, ಹೌದಾ? ನಿಮಗೆ ನಾನು ಏನು ಹೇಳಬಲ್ಲೆ ಅಂದರೆ ಇಂಗ್ಲೀಷಿನವರ ಹೊಸ ವರ್ಷ ಇದು, ಹೌದಾ? ಇಂಗ್ಲೀಷರ ಅನ್ನೋಕ್ಕಿಂತ ಬ್ರಿಟಿಷರ್ದು, ಹೌದಾ? ಯುರೋಪಿಯನ್ನರು, ಟೋಟಲ್ ಯುರೋಪಿಯನ್ನರ ಒಂದು ಏನು ಹೊಸ ವರ್ಷ ನೀವು ಏನು ಹೇಳ್ತಾ ಇದ್ದೀರಿ, ಹೌದಾ? ನಮ್ಮ ಹೊಸ ವರ್ಷ ಯುಗಾದಿಗೆ, ಹೌದಾ? ನಾವು ನಿನ್ನೆ ಹೆಂಗಿದ್ನೋ ಇವತ್ತು ಹಂಗೆ ಇದೆ ಪ್ರಪಂಚ, ಏನು ಬದಲಾವಣೆ ಇಲ್ಲ, ಕ್ಯಾಲೆಂಡರ್ ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಆಯಿತು ಮ್ಯಾಮ್, ನಿಮ್ಮದು ಮ್ಯಾಮ್ ಆಯಿತಾ ಊಟ ಅಂತ? ನಮ್ದಾಗಿದೆ. Thank you, thank you. ಹಾಂ ಹೌದು ಮೇಡಮ್ ಅಂತಿದ್ದಾರೆ ಶಿವಮ್ಮ. ಹೌದಮ್ಮ, ಹೌದು. ಹಾಯ್ ಗುರುಗಳೇ ಅಂತ ವೀಣಾ ಬಂದ್ಲು. ವೀಣಾ ಬಾಮ್ಮ, ಬಾ ಬಾ, ಗೊತ್ತಾಯ್ತು, ಅದಕ್ಕೆ ನಾನು ಅಲ್ಲಿ ಕೊಟ್ಟೆ ಕಮೆಂಟಲ್ಲಿ ಇದು ಕೊಟ್ಟಿದ್ದೀನಿ. Thank you, thank you. ನಿಜ ರೀ ಮೇಡಮ್ ಅಂತ. ಹೌದಮ್ಮ, ಹೌದು. ವೀಣಾಗೆ ಗಿಫ್ಟ್ ಇದು ಕೊಡ್ತೀನಿ, ಬ್ಲೂ ಕೊಡ್ತೀನಿ, ಒಂದು ನಿಮಿಷ. ಬ್ಲೂ ಕೊಟ್ಟಿದ್ದೀನಿ Veena. Thank you, thank you. ನೋಡಿ ವೀಣಾ ಹಿರೇ ಹೇಮತ್ಕರ್ ಅಂತ ಬಂದಿದ್ದಾರಲ್ಲ, ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ. ಶಿವಮ್ಮ ಇದ್ದಾರೆ, ಶಿವಮ್ಮ ಅವರು ಮತ್ತು ಶೀಲಾ ಇದ್ದಾರೆ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಇವತ್ತು ನಂದು 500 ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಡನ್ ಅಂತ. Thank you, thank you. ನಂದು ಹಾ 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 ಅಂತಿದ್ದಾರೆ. ಯಾಕೆ ಶೀಲಾ ಅವರು ಹಾ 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 ಹಾ, ಏನಿದು ಗೊತ್ತಾಗಲಿಲ್ಲ. 500 ಆಗಿದೆ ಅಂತ ಅನ್ಕೊತೀನಿ ಇವತ್ತು ಆಲ್ರೆಡಿ. ಸೊ thank you ಎಲ್ಲರಿಗೂ ಸಹ, ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ನನಗೆ ಈ 500 ರೀಚ್ ಆಗೋದಕ್ಕೆ ಸಪೋರ್ಟ್ ಮಾಡಿದ್ರಿ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ನಾನು ಆಗಲೇ ಹೇಳಿದೆ, ನನಗೆ ಒಂದು ಕಂಟೆಂಟಿಗೆ ಇವತ್ತು ನನಗೆ 1000 ಮೇಲೆ ವ್ಯೂಸ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್ ಅಂತ. Thank you, thank you. Veena sister gift done, return ಕೊಡಿ ಸಿಸ್ಟರ್ ಅಂತ ಶಿವಮ್ಮ ವೀಣಾ ಕೊಟ್ಟಿದ್ದಾರಂತ ನೋಡಿ. ವೀಣಾ ಶಿವಮ್ಮ ಅವರು, ಅವರಿಗೆ ಚಾನಲ್ ನೋಡಿ ಏನು ಕಮೆಂಟ್ ಮಾಡಿ ಕೊಡಿ. ಆಮೇಲೆ ಏನು ಒಂದು ಮದುವೆದು ಒಂದು ವಿಡಿಯೋ ಮಾಡಿದ್ದೆ, ಅದು ಮಂತ್ರಮ್ಮ ಹೇಳಿದ್ನಲ್ಲ, ಅದಕ್ಕೆ ಇವತ್ತು 1000 ವ್ಯೂಸ್ ಕಂಪ್ಲೀಟ್ ಆಗಿದೆ. ಇವತ್ತು 1000 views, first time 1K views ಅಂತ ಬಂದರೆ ಅದಕ್ಕೆ ಎಷ್ಟು ಖುಷಿ ಇರುತ್ತೆ ಅಂತ ನನಗೆ ಇವತ್ತು ತುಂಬ ಏನು ಅನುಭವಕ್ಕೆ ಬಂದಿರತಕ್ಕಂಥ 1000 ವ್ಯೂಸು ಜನ, ಒಂದು ನಿಮ್ಮ ಚಾನಲನ್ನು 1000 ಜನ ನೋಡಿದ್ದಾರೆ ಅಂತಂದ್ರೆ ಎಷ್ಟು ಖುಷಿ ಆಗುತ್ತೆ, ಹೌದಾ? ಆ ಖುಷಿ ಇವತ್ತು ನನ್ನ ಕಣ್ಣಾರೆ ನಾನು ನನ್ನ ಕಣ್ಣಲ್ಲಿ ನೀವು ನೋಡ್ಬೋದು ಇವತ್ತು ನನ್ನ ಖುಷಿಯನ್ನು, ಹೌದಾ? ತುಂಬ ಸಂತೋಷ ಆಗುತ್ತೆ. ಯಾಕೆ ಖುಷಿ ಅಂದರೆ ಆ 1000 ಜನ ಅದನ್ನು ಇಷ್ಟಪಟ್ಟಿರ್ತಕ್ಕಂಥದ್ದು ಅಂದರೆ ನಮ್ಮ ದೇಶದ ಸಂಸ್ಕೃತಿಗೆ, ಒಳ್ಳೆತನಕ್ಕೆ, ಹೌದಾ? ಆ ಒಳ್ಳೆತನಕ್ಕೆ ವಾವ್ ಸೂಪರ್ ನೈಸ್ ಅಂತಿದ್ದಾರೆ ಶೀಲಾ ಕುಮಾರ್. Thank you Sheila. ವೀಣಾನು super ಅಂತಿದ್ದಾಳೆ. Thank you, thank you. ಏನು ಅಂದರೆ ಖುಷಿ ಯಾಕೆ ಅಂದರೆ ಜನ ಒಳ್ಳೆಯದಕ್ಕೆ ಸಪೋರ್ಟ್ ಇದೆ, ಅದಕ್ಕೆ ಅಲ್ವಾ ಹೇಳೋದು ಒಳ್ಳೆತನ ಇನ್ನೂ ಇದೆ ಅಂತ ಜೀವಂತವಾಗಿ. ಕಲಿಯುಗ ಇವಾಗಲೇ ಮುಳುಗಲ್ಲ, ಏನು ಟೆನ್ಷನ್ ಇಲ್ಲ, ಯಾಕಂದರೆ ಒಳ್ಳೇದಿದೆ ಇವಾಗ. ಒಳ್ಳೇದು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೇಡಾಗಲ್ಲ, ಹೌದಾ? ಕಲಿಯುಗದ ಅಂತ್ಯ ಘೋರ ಕಲಿಯುಗ ಬರುತ್ತೆ, ತುಂಬ ಕೆಟ್ಟದಾಗತ್ತೆ ಮುಂದೆ. ಆವಾಗ ಇದ್ಯಾವುದೂ ಇನ್ನೂ ಇರೋದಿಲ್ಲ, ಎಲ್ಲ ಕಡೆ ಬರೀ ಕೆಟ್ಟದೇ ಇರುತ್ತೆ ಕಲಿಯುಗ ಇದು, ಹೌದಾ? ಆಗ ಭಗವಂತ ಏನ್ ಮಾಡ್ತಾನೆ, ಅವತಾರ ತಾಳ್ತಾನೆ, ಕಲ್ಕಿ ಅವತಾರ ತಾಳ್ತಾನೆ. ಆವಾಗ ಕಲ್ಕಿ ಅವತಾರ ತಾಳಿ ಕಲಿಯನ್ನ ಸಂಹಾರ ಮಾಡ್ತಾನೆ ಭಗವಂತ, ಮತ್ತೆ ಧರ್ಮ ಸಂಸ್ಥಾಪನೆಯನ್ನ ಮಾಡ್ತಾನೆ, ಮತ್ತೆ ಒಳ್ಳೇದೇ ಬರುತ್ತೆ. ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ತಾ ಇದ್ದಾಳೆ Veena. Thank you Veena, thank you so much. Shivamma, Sheela sister gift ಕೊಡಿ ಸಿಸ್ಟರ್, ರಿಟರ್ನ್ ಕೊಡ್ತೀನಿ ಅಂತ. ನೋಡಿ ಶೀಲಾ ಅವರೇ, ಶಿವಮ್ಮ ಅವ್ರು ಮಾತಾಡಿಸ್ತಾ ಇದ್ದಾರೆ, ಗಿಫ್ಟ್ ಕೊಡಿ ನಾನು ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Thank you, thank you so much. ಎಷ್ಟು ಖುಷಿ ಆಗುತ್ತೆ, ಹೌದಾ? ತುಂಬ ಸಂತೋಷ ಕೂಡ ಆಗುತ್ತೆ. ಸೊ 500 ಇವತ್ತು ಕಂಪ್ಲೀಟ್ ಆಗಿರೋದಕ್ಕೆ ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ಇದೇ ರೀತಿಯಾಗಿ ಇರಲಿ, ಖಂಡಿತವಾಗಿಯೂ ಇರುತ್ತೆ ಅಂತ ನಾನು ನಂಬಿದ್ದೇನೆ ಕೂಡ. Thank you, thank you so much ಎಲ್ರಿಗೂ ಸಹ thank you. ಅದಕ್ಕೆ ಲೈವಲ್ಲಿ ಬಂದೇ ಹೇಳ್ಬೇಡ ಅಂತ ಬಂದೆ, ಅದಕ್ಕೋಸ್ಕರನೇ thank you ಅಂತ. ಇವತ್ತು ಖಂಡಿತ ಆಗುತ್ತೆ ಅಂತ 499ವರೆಗೂ ಅಲ್ಲೇ ಆಗಿತ್ತು ಆಲ್ರೆಡಿ. ಸೊ ಇವಾಗ ಆಗತ್ತೆ, ಖಂಡಿತವಾಗಿಯೂ ಆಗುತ್ತೆ ಅಂತ ನಂಬಿಕೆ ಇತ್ತು, ನಂಬಿಕೆ ನಿಜ ಆಯಿತು. ಅದಕ್ಕೆ ಹೇಳ್ತಾ ಇರೋದು ನಾನು, ನಂಬಿಕೆ ಇರಬೇಕು ಯಾವತ್ತಿಗೂ. ನಾನು ಹೇಳಿದೆ, ನಾನು ಇವತ್ತು ಕೂಡ ಹೇಳಿದೆ, ಇದು ನನ್ನ ವಿಡಿಯೋದಲ್ಲಿ ಒಂದು ಏನು ಕೃಷ್ಣನ ಮಂತ್ರ ಹೇಳುವಾಗ ಹೇಳಿದ್ದೇನೆ, ಕಂಡೀಷನ್ ಹಾಕಿರ್ಬೇಕು ನಾವು ದೇವರಿಗೆ, ಕಮಿಟ್ಮೆಂಟ್ ಇರ್ಬೇಕು, ನಮಗೂ ಮತ್ತು ದೇವರಿಗೂ ಕಮಿಟ್ಮೆಂಟ್ ಇರ್ಬೇಕು, ಹೌದಾ? ನಾನು ನಿನ್ನ ಕಾಲು ಬಿಡೋಲ್ಲ, ನೀನು ನನ್ನ ಕೈ ಬಿಡಬೇಡ ಅಂತಕ್ಕಂಥ ಕಮಿಟ್ಮೆಂಟ್ ಇರ್ಬೇಕು ಯಾವತ್ತಿಗೂ, ಹೌದಾ? ಭಗವಂತನನ್ನು ನಂಬಬೇಕು. ಹೇಗೆ ನಂಬಬೇಕು ಅಂದರೆ, ನಾನು ಬಿಡಲ್ಲಪ್ಪ, ನಾನು ನಿನ್ನ ಕಾಲನ್ನು ನಾನು ಬಿಡೋಲ್ಲ, ನೀನು ನನ್ನ ಕೈ ಬಿಡಬೇಡ, ನನಗೆ ಕಷ್ಟ ಕೊಡ್ತೀಯಾ ಕಷ್ಟ ಕೊಡು, ಬಟ್ ನೀನು ಜೊತೆಗಿರ್ಬೇಕಷ್ಟೆ. ನೋಡಿ, ನಾನು ಅದೇ ಕುಂತಿದೇವಿ ಉದಾಹರಣೆಯನ್ನೇ ಹೇಳಿದೆ. ನೀನು ಕಷ್ಟ ಕೊಡ್ತೀಯ ನನಗೆ ಕೊಡು, ಪರವಾಗಿಲ್ಲ, ಆದರೆ ನೀನು ನನ್ನ ಜೊತೆಗಿರ್ಬೇಕಷ್ಟೆ. ನಾನು ಕೇಳೋದೇ ಇದು, ನಾನು ದೇವ್ರ ಜೊತೆಗೆ ದಿನಾಲೂ ಜಗಳ ಮಾಡ್ತೀನಿ, ಹೌದಾ? ಎಂಥ ಜಗಳ ಗೊತ್ತೇನೋ ಅದು, ಭಾಳ ಒಳಗಡೆ ಏನು ಬಾಂಡೇಜ್, ಡೀಪ್ ಬಾಂಡೇಜ್ ಇರುತ್ತೆ. Sheela sister gift return ಕೊಡಿ ಅಂತಿದ್ದಾರೆ. ಶೀಲಾ ಅವರೇ, ಶಿವಮ್ಮ ಅವ್ರದ್ದು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನೋಡಿ, ಅವ್ರಿಗೆ ರಿಟರ್ನ್ ಮಾಡಿ. ಶಿವಮ್ಮ ಅವ್ರು ಕೊಟ್ಟಿದ್ದಾರೆ ಶೀಲಾ ಅವರು.
ಖುಷಿ ಖುಷಿ ಹಾಯ್ ಅಂತ ಬಂದರು. ನಮಸ್ಕಾರ ಸರ್, ಹೇಗಿದ್ದೀರಾ? ಊಟ ಆಯ್ತಾ? ಊಟ ಆಯ್ತಾ sir? Thank you, thank you sir, thank you so much ಬಂದಿದ್ದಕ್ಕೆ. ಒಂದು ಒಳ್ಳೆಯದಕ್ಕೆ ಜನ, ಆಗಲೇ ಹೇಳಿದೆ ನಾನು, ಹೌದಾ? ಒಳ್ಳೆಯದಕ್ಕೆ, ಒಳ್ಳೆಯ ವಿಷಯಗಳಿಗೆ ಜನ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ life time. Thank you sir, thank you so much, thank you. ಅದಕ್ಕೆ ಹೇಳ್ತಾ ಇದ್ದೀನಿ, ಏನು ಅಂದರೆ, ಭಗವಂತನನ್ನು ಯಾವ ರೀತಿ ನಂಬಬೇಕು ಅಂದರೆ, ನಮಗೂ ದೇವರ ಮಧ್ಯೆ ಕಮಿಟ್ಮೆಂಟ್ ಇರಬೇಕು. ಕಮಿಟ್ಮೆಂಟ್ ಅಂದರೆ ಗೊತ್ತಾಗ್ತದೆ ನಿಮ್ಗೆ, ಸ್ಟ್ರಾಂಗ್ ಬಾಂಡೇಜ್ ಅದು. ನಾನು ನಿನ್ನ ಕಾಲು ಬಿಡೋಲ್ಲ, ನೀನು ನನ್ನ ಕೈ ಬಿಡಬೇಡ, ಇಷ್ಟೇ ಇರ್ಬೇಕು ನಾವು. ಅಷ್ಟು ಫಿಕ್ಸ್ ಆಗಿರ್ಬೇಕು ನಾವು ಭಗವಂತನ ಒಂದು. ಊಟ ಆಯಿತು, ನಿಮ್ಮದು ಆಯಿತಾ ಅಂತ. ಆಯಿತು ಸರ್, ಊಟ ಆಯಿತು, ನಮ್ಮದಾಯಿತು. Thank you, thank you so much. ಬಂದೆ. ಕಮಿಟ್ಮೆಂಟು ದೇವರಿಗೂ ಮತ್ತು ನಮಗೂ. ಊಟ ಆಯಿತು ಸರ್, ನಂದಾಯಿತು. ದೇವರಿಗೂ ಮತ್ತು ನಮಗೂ ಕಮಿಟ್ಮೆಂಟ್ ಯಾವ ಥರ ಇರಬೇಕು ಅಂದರೆ, ನಾನು ನಿನ್ನ ಕಾಲು ಬಿಡೋದಿಲ್ಲ, ನೀನು ನನ್ನ ಕೈಯನ್ನು ಬಿಡಬೇಡ ಅಂತಕ್ಕಂಥದ್ದು ಬಹಳ ಗಟ್ಟಿಯಾಗಿ ನಂಬಿರ್ಬೇಕು ನಾವು, ಹೌದಾ? ಹಾಗಾದಾಗ ಮಾತ್ರ ಒಂದು ಭಗವಂತ ನಮ್ಮ ಜೊತೆಗೆ ಯಾವಾಗಲೂ ಸದಾ ಇರ್ತಾನೆ ಅಂತಕ್ಕಂಥದ್ದು. ಕೃಷ್ಣ, ಒಂದು ನಿಮಿಷ, ಒಂದು ನಿಮಿಷ. ಇನ್ನು ಯಾರಿದ್ದೀರಿ ಮಾತಾಡಿ. ಸುಮಾ ಸ್ಟೋರೀಸ್ ಅವರು ಬಂದರು, ಹಾಯ್ ಅಂತ. ಹರೇ ಕೃಷ್ಣ ಸುಮಾ ಸ್ಟೋರೀಸ್ ಅವರೇ, thank you, thank you. Like ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ ಅಂತಿದ್ದಾರೆ ಸರ್. Thank you ಖುಷಿ ಅವರು, thank you, thank you. ಖುಷಿ ಖುಷಿಯಾಗಿ ನೋಡಿ ಎಲ್ಲರೂ ಸರ್ ಹೇಳ್ತಾ ಇದ್ದಾರೆ ಸಪೋರ್ಟ್ ಮಾಡಿ ಅಂತ. Thank you, thank you. Suma stories like 7, thank you, thank you Suma.
ಕ್ಷಮಿಸಿ. Happy new year. ನಮ್ಮದು ಯುಗಾದಿ ಹಬ್ಬ, ಹೌದಾ? ನಮ್ಮ ಹೊಸ ವರ್ಷ ಯುಗಾದಿಗೆ ಆಚರಣೆ ಮಾಡೋಣ. ಇದು ಇಂಗ್ಲೀಷ್ನವ್ರದ್ದು, ಹೌದಾ? ಇದು ನಮಗೆ ಬೇಡ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ನಿನ್ನೆ ಒಂದು ನಗು ಬರ್ತಾ ಇದೆ ನನಗೆ, ತಪ್ಪು ತಿಳ್ಕೊಬೇಡಿ. ಯಾಕೆ ಅಂದರೆ ನಮ್ಮ ಸಂಸ್ಕೃತಿ ನಮ್ಮವರೇ ತಿಳಿದೇ ಹೋದಾಗ, ಹೌದಾ? ನಾನು ಅದಕ್ಕೆ ಹೇಳೋದು, ನಮ್ಮ ಸಂಸ್ಕೃತಿ, ನಮ್ಮ ದೇಶವನ್ನು, ನಮ್ಮ ತಾಯಿಯನ್ನು ನಾವೇ ಗೌರವಿಸದೆ ಹೋದರೆ ಬೇರೆ ಇನ್ಯಾರು ಯಾಕೆ ಗೌರವಿಸ್ತಾರೆ? ಮೊದಲು ನಾವು ಗೌರವಿಸ್ಬೇಕು, ಹೌದಾ? ಆದ್ದರಿಂದ ಹಾಯ್ ಶಿವಮ್ಮ ಅಂತ ಹೇಳ್ತಾ ಇದ್ದಾರೆ. Thank you, thank you, thank you. ನೋಡಿ, ಅದಕ್ಕೆ ಹೇಳಿದ್ದು ನಾನು ದೇವರನ್ನು. ನಾನು ಇವತ್ತು ಒಂದು ನನ್ನ ವೀಡಿಯೋಕ್ಕೆ 1000 ವ್ಯೂಸ್ ಆಗಿದೆ ಅಂತ ಹೇಳಿದೆ ಅಲ್ವಾ? ಸೊ ಅದು ಮದುವೆ ಆಗದವರಿಗೆ ಖಂಡಿತ ಮದುವೆ ಆಗುತ್ತೆ, ಹೌದಾ? ನೀವು ಅಂದ್ಕೊಳ್ಳದೇ ಇರೋಷ್ಟು ಫಾಸ್ಟಾಗಿ ಆಗುತ್ತೆ ಮದುವೆ. ಅದು ಅಷ್ಟು ಶಕ್ತಿಶಾಲಿ ಮಂತ್ರ ಅದು. ಅಷ್ಟು ಶಿವಮ್ಮ ಗಿಫ್ಟ್ ಡನ್ ಅಂತ ಹೇಳ್ತಾ ಇದ್ದಾರೆ ಸುಮಾ ಅವರು, ಹೌದಾ? ಅಷ್ಟು ಶಕ್ತಿಶಾಲಿ. ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ನನ್ನ ಕೃಷ್ಣನ ಒಂದು ಫೋಟೋ ಏನಿದೆಯಲ್ಲ ಅದು. ಸೊ ಇದು ನಾನೇ ಮಾಡಿದ್ದದು. ನನ್ನ ಮದುವೆಗೂ ಮುಂಚೆ ನಾನೇ ಅದನ್ನು ಚಾರ್ಕೋಲ್ ಪೇಂಟಿಂಗ್ ಅಂತ ಹೇಳಿ, ಸೊ ಅದನ್ನು ತೋರಿಸ್ತೇನೆ ನಿಮಗೆ ಮತ್ತೊಮ್ಮೆ ನೋಡಿ. ಒಂದು ನಿಮಿಷ. ಇದು ಸುಮಾರು ಸಲ ನಾನು ತೋರಿಸಿದ್ದೀನಿ. ಹಾಯ್ ಎಲ್ರಿಗೂ ಅಂತ ಹೇಳ್ತಾ ಇದ್ದಾರೆ ಸುಮಾ ಸ್ಟೋರೀಸ್. ಸೊ ಇದು ನಾನೇ ನನ್ನ ಕೃಷ್ಣನನ್ನು ಮಾಡಿರ್ತಕ್ಕಂಥದ್ದು. ಇದು ಕಾಲೇಜ್ ಡೇಸಲ್ಲಿ ಮಾಡಿದ್ದಿದ್ದು ನಾನು. ನನಗೆ ಚಿಕ್ಕವಳಿದ್ದಾಗಿಂದನೂ ನನಗೆ ಕೃಷ್ಣನ ಮೇಲೆ ನಂಬಿಕೆ ಜಾಸ್ತಿ ನನಗೆ. ಆದ್ದರಿಂದ ನಾನು ಇದನ್ನು ನನ್ನ ಕೈಯಾರೆ, ನನ್ನ ಹೆಸರು ಕೂಡ ನೋಡ್ಬೋದು ಅಲ್ಲಿ ನೀವು. ಹಾಯ್ ಎಲ್ರಿಗೂ, ಹಾಯ್ ಅಂತ ಹೇಳ್ತಾ ಇದ್ದಾರೆ ಸುಮಾ ಸ್ಟೋರೀಸ್. ನೋಡಿ, ಮಾತಾಡಿ ಎಲ್ಲರೂ. ಸೂಪರ್ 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 ಅಂತ ಹೇಳ್ತಾ ಇದ್ದಾರೆ ಸುಮಾ ಸ್ಟೋರೀಸ್ ಅವರು. Thank you, thank you, thank you Suma. So ಕೃಷ್ಣನನ್ನು ಭಾಳ ಆಳವಾಗಿ ನಂಬಿದ್ದೇನೆ ನಾನು. ಎಲ್ಲರೂ ನಂಬಿ. ಸುಮಾ ಸ್ಟೋರೀಸ್ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಎಲ್ಲರಿಗೂ ನಂಬಿಕೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಲೈಫಲ್ಲಿ, ಹೌದಾ? ನಾವು ಯಾವ ರೀತಿ ನಂಬ್ತೇವೋ ಅದರ ಮೇಲೆ ನಮ್ಮ ಒಂದು ಬದುಕು ನಿಂತಿರುತ್ತೆ. ದೇವರನ್ನು ಗಟ್ಟಿಯಾಗಿ ನಂಬಬೇಕು, ಹೌದಾ? Thank you, thank you Suma, thank you. ಇದು ನಾನೇ ಬಿಡಿಸಿದ್ದು ಚಾರ್ಕೋಲ್ ಪೇಂಟಿಂಗ್. ಇದು ಕಲ್ಲಿದ್ದಲಿನ ಒಂದು ಪುಡಿಯಿಂದ ಮಾಡಿರ್ತಕ್ಕಂಥದ್ದು ಕೃಷ್ಣನನ್ನು. ಈ ಥರ ಸುಮಾರಿತ್ತು, ನಮ್ಮ ಅಮ್ಮನ ಮನೆಯಲ್ಲೇ ಇದೆ ಅವೆಲ್ಲವೂ.
ಸೊ ಈ ರೀತಿಯಾಗಿ ಮಾಡಿರ್ತಕ್ಕಂಥದ್ದು. ಇನ್ನು ಯಾರಿದ್ದೀರಿ? ಮಾತಾಡಿ. ಇನ್ನು ಯಾರಿದ್ದೀರಿ? ಮಾತಾಡಿ. ಸೂಪರ್ ಕೃಷ್ಣ ಸೂಪರ್ ಅಂತಿದ್ದಾರೆ. Thank you, thank you, thank you. ಅದು ಮದುವೆಗೆ ಮುಂಚೆನೇ ಮಾಡ್ಕೊಂಡಿರೋದು. ಕೃಷ್ಣ ಕೃಷ್ಣ ಕೃಷ್ಣ. ಮಾತಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಿದ್ದೀರಿ? Thank you. ಇವತ್ತು 500 ಆಗಿದೆ ನನ್ನ ಫ್ಯಾಮಿಲಿ. ಇವತ್ತು 500 ಫ್ಯಾಮಿಲಿ ಆಗಿದೆ ಇವತ್ತಿಗೆ. ಸೊ ಎಲ್ಲರಿಗೂ thank you, thank you so much. Happy new year ಎಲ್ಲರಿಗೂ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಯಾರೆಲ್ಲ ಇದ್ದೀರಿ? ಮಾತಾಡಿ, ಮಾತಾಡಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ. ಮಾತಾಡಿ, ಇನ್ನೂ ಯಾರಿದ್ದೀರಿ? ಮಾತಾಡಿ. ಊಟ ಆಯಿತಾ ಅಂತ. ಊಟ ಆಯಿತಮ್ಮ, ನಿಮ್ದಾಯ್ತಾ? ಊಟ ಆಯಿತು. Thank you, thank you so much. ಊಟ ಆಯಿತು, ನಿಮ್ದಾಯ್ತಾ? Thank you. ಇನ್ನೂ ಯಾರಿದ್ದೀರಿ? ಕಮೆಂಟ್ ಮಾಡಿ, ಮಾತಾಡಿ. ಸೊ ಎಲ್ಲರಿಗೂ, ಯಾರೆಲ್ಲ ಇಷ್ಟು ದಿವಸಗಳ ಕಾಲ ನಂಗೆ ಸಪೋರ್ಟ್ ಮಾಡಿದ್ದೀರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. 500 ಕಂಪ್ಲೀಟ್ ಆಗಿದೆ ಇವತ್ತು. ಮತ್ತೊಂದು ಒಂದು ಒಂದು ಕಂಟೆಂಟಿಗೆ 1000 ವ್ಯೂಸ್ ಆಗಿದೆ. Thank you, thank you so much ಎಲ್ರಿಗೂ ಸಹ.
ಎಲ್ಲರೂ ನಿದ್ದೆ ಜಾರಿದ್ದೀರಿ ಅಂತ ಕಾಣಿಸುತ್ತೆ. ಊಟ ಆಗಿದೆ, ನಿದ್ದೆ ಆಗಿದೆ, ಮಾಡ್ತಾ ಇದ್ದೀರಿ ಅಂತ. ಸೊ 2:25 ನಿಮಿಷ ಇದೆ, ಇನ್ನು 5 ನಿಮಿಷ ಇರ್ತೀನಿ ಅಷ್ಟೇ. ಸೊ ಬೇಗ ಬೇಗ ಕಮೆಂಟ್ ಮಾಡಿ, ನಾನು ಲೈವ್ನ ಎಂಡ್ ಮಾಡ್ತೀನಿ. Thank you, thank you ಎಲ್ಲರಿಗೂ thank you, ಧನ್ಯವಾದಗಳು ತಿಳಿಸೋಣ ಅಂತಲೇ ಲೈವ್ ಮಾಡಿದ್ದು. 500 ಇವತ್ತಿಗೆ ಅಂತಂದು ಅದಕ್ಕೆ ಮಾಡಿದ್ದು live. Thank you, thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. Thank you, thank you so much. ಇನ್ನು ಯಾರಿದ್ದೀರಿ ಕಮೆಂಟ್ ಮಾಡಿ, ಲೈವ್ ಎಂಡ್ ಮಾಡ್ತೇನೆ. ಯಾರಿದ್ದೀರಿ? ಮಾತಾಡಿ ಮಾತಾಡಿ. ಇನ್ನು ಯಾರಿದ್ದೀರಿ? ಮಾತಾಡಿ, ಬೇಗ ಬೇಗ ಮಾತಾಡಿ, ಲೈವ್ ಎಂಡ್ ಮಾಡ್ತೀನಿ. ಇನ್ನು ಯಾರಿದ್ದೀರಿ? ಯಾರಿದ್ದೀರಿ ಅಂತ ಮೆಸೇಜ್ ಮಾಡಿ ನೋಡೋಣ. ಮುಸ್ಕಾನ್ ಇದೆಯಮ್ಮ? ಸುಮನ್ ಇದೆಯಾ? ಸುಮಾ ಸ್ಟೋರೀಸು, ಸುಮನ್, ಮುಸ್ಕಾನು, ವೀಣಾ, ಇನ್ನು ಯಾರಿದ್ದೀರಿ? ಒಬ್ಬರು ಮೆಸೇಜ್ ಹಾಕಿ, ಯಾರಾದರೂ ಒಬ್ಬರು. ಇನ್ನು ಯಾರಿದ್ದೀರಿ? ಮಾತಾಡಿ.
ಮಾತಾಡಿ, ಯಾರು ಒಬ್ಬರಿದ್ದರೂ ಮಾತಾಡಿ, ಲೈವ್ ಎಂಡ್ ಮಾಡ್ತೀನಿ ಬಿಡಿ. ಮಾತಾಡಿ, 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 ಮಾತಾಡಿ. ಯಾರಿದ್ದೀರಿ? ಯಾರಿದ್ದೀರಿ? ಮಾತಾಡಿ, ಲೈವ್ ಎಂಡ್ ಮಾಡ್ತೀನಿ ಇಲ್ಲಿಗೆ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಪೋರ್ಟ್ ಮಾಡಿದ್ರು ನನಗೆ ಇಷ್ಟು ದಿನಗಳ ಕಾಲ, ಇನ್ನೂ ನಿಮ್ಮ ಸಪೋರ್ಟ್ ಹಾಗೇ ಇರಲಿ ಅಂತ ಹೇಳ್ತಾ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.